A K forty seven fifty seven ಎರಡು. Sorry, wait ಮಾಡಿದೆ ಡಾಕ್ಟ್ರೆ.
ಇಲ್ಲ, ಏನು ತೊಂದರೆ ಇಲ್ಲ. ಸರಿ.
ಮೇಡಮ್, ಒಂದು ಸ್ವಲ್ಪ ಮುಂದೆ ಬನ್ನಿ. ಮೇಡಮ್, ಸ್ವಲ್ಪ ಮುಂದೆ.
ಆ ಕತ್ತೆ ಅಷ್ಟು ವರದಿ.
ಹಾಂ.
ಫುಲ್ ಇದೇ ಬರುತ್ತೆ, ಹಿಂದೆ ಆಡ್ತಿರ್ತಾರೆ ಕ್ಯಾಮ್ರಾ.
ಸರ್ ಇಲ್ಲಿ ನೋಡಿ, ಒಂದು ಫೋಟೋ ಸರ್.
ಸರ್
ಸರ್ ಇಲ್ಲೊಂದು ಫೋಟೋ ನೋಡಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ನೋಡಿರಪ್ಪ, ಎಲ್ಲ ಮೇಲೆ ನೋಡಿ.
ಒಳ್ಳೇದಣ್ಣ, thank you.
ನಾಲ್ಕು ಜನ ಇದ್ಬಿಟ್ಟು ಆರು ಜನ
ಹಾಂ, ಏನು ಸರ್ ಒಟ್ಟಾರೆ
ಒಟ್ಟಾರೆ ಸರ್, ಅಲ್ಲಿ ಸಂಪೂರ್ಣ ಸರ್ಕಾರದ ವೈಫಲ್ಯತೆ ವೈಫಲ್ಯತೆ ಇರೋದೊಂದು, ಪ್ರೀ ಪ್ಲ್ಯಾಂಡ್ ಅನ್ನೋಂಥದ್ದೊಂದು, ಮತ್ತು ಅಲ್ಲೊಂಥರ ನೆಲೆ ಆಗಿಬಿಟ್ಟಿದೆ. ನೆಲೆ ಆಗಿಬಿಟ್ಟು ಏನು ಇಲ್ಲಿಗಲ್ ವರ್ಕ್ಸು, ಡ್ರಗ್ ಮಾಫಿಯಾ, ದನದ ಮಾಂಸದ್ದು, ಬಾಂಗ್ಲಾದೇಶಿಗಳು, ಕೇರಳದ ಪಿ ಎಫ್ ಐಗಳು, ಆ ಎಲ್ಲರಿಗೂ ತಲೆ ಮರೆಸ್ಕೊಳ್ಳೋರ್ಗೆ ಎಲ್ಲರಿಗೂ ಒಂದು ನೆಲೆ ಆಗಿದೆ. ಸೊ ಹಂಗಾಗಿ ಇದಕ್ಕೆ ಶಕ್ತಿ ಸಿಗುವಂಥದ್ದು ಆಗ್ತಿದೆ. ಅಂದರೆ ಸಮಾಜ ವಿರೋಧಿ, ಕಾನೂನು ವಿರೋಧಿ, ದೇಶ ವಿರೋಧಿ.
ಮತ್ತು ಅವ್ರಿಗೆ ಒಂಥರ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಸಿದ್ದರಾಮಯ್ಯ ನಂತರ ಮುಖ್ಯಮಂತ್ರಿ ಅನ್ನೋ ಕಾನ್ಫಿಡೆನ್ಸ್ ಎಲ್ರಿಗೂ.
ಮತ್ತು ಇವ್ರಿಗೆ ಪೊಲೀಸವರು ಇವ್ರ ಮೇಲೆಲ್ಲ ಏನೇ ಕ್ರಮ ವಹಿಸ್ಲಿಕ್ಕೂ ಅವ್ರಿಗೆ ಅಡೆತಡೆ ಆಗಿದೆ. ಪೊಲೀಸವರು ಇವ್ರ ಮೇಲೆ ಏನೇ ಕ್ರಮ ವಹಿಸ್ಲಿಕ್ಕೂ ಹೋಗೋಕ್ಕೂ ಅವಕಾಶ ಇಲ್ಲ ಸರ್. ಸೊ ಕಂಪ್ಲೀಟ್ಲಿ ಅವ್ರನ್ನ ಕೈ ಕಟ್ಟಾಕ್ಬಿಟ್ಟಿದ್ದಾರೆ ಪೊಲೀಸ್ ಇಲಾಖೆ, ಗೃಹ ಇಲಾಖೆ. ಸೊ that is big. ಮತ್ತು ನಲ್ವತ್ತು ಜನನ ಕೆಲವರೆಲ್ಲ ಈ ಗಡಿಪಾರಾಗಿದ್ದವ್ರನ್ನೆಲ್ಲ ಕೇಸೆಲ್ಲ ವಿಡ್ರಾ ಮಾಡಿ ಮಾಡಿರುವಂಥದ್ದು. ಮತ್ತು ಕಳೆದ ವರ್ಷವೂ ಈ ರೀತಿ ಎಲ್ಲ ಗಣೇಶನ ವಿಸರ್ಜನೆಯಲ್ಲಿ ಈ ರೀತಿ ಸಮಸ್ಯೆ ಆಗಿತ್ತು ಸರ್. ಕಳೆದ ಕಳೆದ ವರ್ಷವೂ ಆಗಿದ್ರೂ ಸಹ ಇವರು ಪ್ರಿಕಾಷನ್ ತೊಗೊಂಡಿಲ್ಲ. ವಿನಾಯಕನ ಚತುರ್ಥಿ ಆಚರಣೆ ಮಾಡೋದು, Hindu ಹಬ್ಬಗಳು, ನಮ್ಮ ಸಂಸ್ಕೃತಿ ಆಚರಣೆ ಮಾಡಲಿಕ್ಕೆ Hindu ವಿರೋಧಿ ಮತ್ತು Hindu ಸಂಸ್ಕೃತಿ ವಿರೋಧಿಗಳಾಗಿರುವಂಥದ್ದನ್ನ ಭಾಳ ಸ್ಪಷ್ಟವಾಗಿ ಎದ್ದು ಕಾಣ್ತದೆ. ಹಾಗಾಗಿ ಇವೆಲ್ಲ ಹೊರ ರಾಜ್ಯ ಮತ್ತು ಇವರೆಲ್ಲ ಪಿ ಎಫ್ ಐ ಚಟುವಟಿಕೆ ಮೈಸೂರಿನಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಕಾರ್ಯಕ್ರಮ ಆದಾಗೆಲ್ಲ ಇಲ್ಲಿಂದ ಜನ ಕಳಿಸ್ಕೊಡೋದು, ಹೋಗೋದು, ಭಾಗಿಗಳಾಗೋದು, ಭಾಗವಹಿಸೋದು, ಇದು ಕಂಟಿನ್ಯೂಸ್ ಆ್ಯಕ್ಟಿವಿಟಿ ಇದೆ. ಮತ್ತು ಇದಕ್ಕೆ ಪೆಟ್ರೋಲ್ಗಳು ಕೊಟ್ಟಿರೋದು ಯಾರು, ಪೆಟ್ರೋಲ್ ಬಂಕ್ ತಂದು ಕೊಟ್ಟಿರೋನು, ಎಲ್ಲ ಪ್ರಿಪೇರ್ಡು, ಮಾಸ್ಕ್ ಹಾಕ್ಕೊಂಡಿರೋದು.
ವೆಲ್ ಪ್ರಿಪೇರ್ಡ್ ಎಲ್ಲ.
ಮತ್ತು ಈ ಆಸ್ತಿನ ಪೂರ್ತಿ ಹಂಡ್ರೆಡ್ ಪರ್ಸೆಂಟು ಅಂದರೆ ಕೊನೆಗೇನು ಅಂದರೆ ಸರ್, ಇದು ಎನ್ ಐಗೆ ವಹಿಸ್ಬೇಕು. ಎನ್ ಐನೇ ಸೂಕ್ತವಾಗಿರೋ ಏಜೆನ್ಸಿ. ಮತ್ತು ಅಲ್ಲೆಲ್ಲ ಈ ಡ್ರಗ್ಗು, ಕಾಸು, ಹಣ, ಮತ್ತು ಒಬ್ಬರು ಸ್ಟಾರ್ ಇವರು ಅನ್ನುವಂಥವ್ರು, ಸ್ಟಾರ್ ಚಿಕನ್ ಅನ್ನುವಂಥ ನಜರುಲ್
ಪೇಜ್ ನಂಬರ್ ಫೋರ್ಟೀನ್ ನೋಡಿ ಸರ್.
ಅವರೆಲ್ಲ ಫಂಡ್ ಮಾಡ್ತಿರೋರು. ಇವೆಲ್ಲ ಎಲ್ಲ ರೀತಿಯೂ ಒಂಥರ. ಅಲ್ಲೊಂದು ಆರುನೂರಿಂದ ಎಂಟುನೂರು ಎಕರೆ ಅವ್ರ ಒಂದು ಜಮೀನಲ್ಲಿ ಒಂದು ಇನ್ನೂರು ಬಾಂಗ್ಲಾದೇಶಿಗಳು ಕೆಲಸ ಮಾಡ್ತಿದ್ದಾರೆ ಅನ್ನುವಂಥದ್ದು.
ಎಲ್ಲಿ?
ಒಬ್ಬರು
Star Chicken owner,
ಹೌದಾ?
richest person, richest Muslim in Mumbai.
ಅಲ್ಲ, ಅಲ್ಲಿ ಒಂದು ಇನ್ನೂರು ಜನ ಬಾಂಗ್ಲಾದೇಶಿಗಳು ಕೆಲಸ ಮಾಡ್ತಾರೆ. ಅದು ಎಂಟುನೂರು ಎಕರೆ ಅಷ್ಟು.
ಒಂದೇ ಹೋಬಳಿಲಿ ಎಂಟುನೂರು ಎಕರೆ ಜಮೀನು ತಗೊಂಡಿದ್ದಾರೆ ಸರ್.
ಯಾರು?
ಅವ್ರೆ ಆರ್ನೂರು ಆರ್ನೂರು
ಹೌದಾ?
ಅಲ್ಲೇ ಇನ್ನೂರು ಜನ ಇವರು ಕೆಲಸ ಮಾಡ್ತಾರೆ.
ಆ ಪಾಟ್ ಪಾಟ್ ತೋಟಗಳು ತುಂಬ ಇವೆ.
It's a hideout, sir. Hideout for all illegal activities.
ಡ್ರಗ್ಸ್ನೆಲ್ಲ hide ಮಾಡೋಕ್ಕೆ, ತಲೆ ಮರೆಸ್ಕೊಂಡಿರೋರಿಗೆ. ಒಟ್ಟು ಅಲ್ಲಿ ಮತ್ತು ಇವ್ರು ಓಟ್ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಒಂದೇ ಒಂದು ಕಾರಣಕ್ಕೆ ಅತಿ ಹೆಚ್ಚಿನ ಓಟ್ ಸಿಕ್ಕಿದೆ, ಇವ್ರನ್ನೇನು ಇದು ಮಾಡಬೇಡಿ, ಅದನ್ನು ಮಾಡಬೇಡಿ, ಅವ್ರ ಮೇಲೆ ಏನೂ ಕಾನೂನು ತೊಗೊಳಂಗಿಲ್ಲ.
ಇದಂತೂ ಪಾಪ ಅಂಗಡಿ.
ಮತ್ತು ಅವ್ರು ಇರುವಂಥ ಕೇರಿಗಳಲ್ಲಿ ಯಾವ ಪೊಲೀಸನ್ನು ಹೋಗೋಕ್ಕಾಗಲ್ಲ.
ಇಲ್ಲ, ಪೊಲೀಸ್ ಇದ್ರೂ ಕೂಡ ಅವತ್ತೆಲ್ಲ ಕೈ ಕಟ್ಕೊಂಡೇ ಕೂತಿದ್ರಲ್ಲ ಸರ್, ಯಾರೇನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಕೈ
ರಕ್ಷಣೆ ಮಾಡಿ ಗೋಗರಿತಿದ್ರು, ಯಾರೂ ಹೋಗಲಿಲ್ಲ.
ಆ
ಎಷ್ಟು ಜನ ಇದ್ರಲ್ಲ ಪೊಲೀಸ್ನವರು, ರಕ್ಷಣೆ ಮಾಡಿ ಸರ್, ಮೂವತ್ತು ಲಕ್ಷ ಬಂಡವಾಳ ಹಾಕಿದ್ರೆ ಗೋಗರಿತಿದ್ರು ಕೂಡ ಕೈಕಟ್ಟು ಅಸಹಾಯಕತೆ ತೋರಿಸ್ಬಿಟ್ರು.
ಅದು ವಿಡಿಯೋ ವಿಡಿಯೋ ಐತೆ.
ಹಂಗೆ ಇದೆ.
ಮತ್ತು ಎಂಟು ಜನ ಪೊಲೀಸವ್ರಿಗೆ ಏಟ ಹಲ್ಲೆ ಆಗಿದೆ, ಅದು ತಂದಿಲ್ಲ ರೆಕಾರ್ಡ್ನಲ್ಲಿ.
ಅದು ಆನ್ ರೆಕಾರ್ಡ್ ತಂದಿಲ್ಲ ಸರ್.
ಅವರು ಕೇಸ್ ಇದು ಮಾಡಿದ್ರಲ್ಲಿ ಎಂಟು ಜನ ಪೊಲೀಸವ್ರಿಗೇನೆ ಏಟ್ ಬಿದ್ದಿದೆ. ಆ ಎಂಟು ಜನ ಪೊಲೀಸವ್ರಿಗೆ ಏಟ್ ಬಿದ್ದಿರೋದು ಎಮ್ ಎಲ್ ಸಿನೂ ಆಗಿಲ್ಲ, ಕೇಸಲ್ಲೂ ರೆಕಾರ್ಡ್ ಮಾಡೋದಿಲ್ಲ. ನಿರಪರಾಧಿಗಳನ್ನೆಲ್ಲ ಕೇಸು ಆರೋಪಿಗಳು ಮಾಡಿ.
ನೋಡಿ, ನೆನ್ನೆ ದಾವಣಗೆರೆ ರಾ- ರಾತ್ರಿ ಆಗಿರೋ ಘಟನೆಯಲ್ಲಿ ಅಲ್ಲೂ ಪಾಪ ಪೊಲೀಸರ ಮೇಲೆಲ್ಲ ಕಲ್ಲು ಇದು ಮಾಡಿದ್ದಾರೆ ಅಲ್ವಾ ದಾವಣಗೆರೆ?
ದಾವಣಗೆರೆ, ಬೆಳಗಾಂನಲ್ಲಿ, ದಾವಣಗೆರೆಯಲ್ಲಿ, ಬೆಳಗಾಂನಲ್ಲೂ ಸ್ಟ್ಯಾಬ್ ಆಗಿರೋದು.
ಹೌದು ಸರ್, ಬೆಳಗಾಮಲ್ಲಿ ಆಗಿದೆ, ಬೆಳಗಾಮಲ್ಲಿ.
ಈಗ ಏಳೆಂಟಿಂಥ ಇನ್ಸಿಡೆಂಟ್ಗಳು ರಾಜ್ಯ ಉದ್ದಾಗಲದಲ್ಲಿ ತುಂಬ ಇನ್ಸಿಡೆಂಟ್ಗಳಾಗಿವೆ. ಓವರಾಲ್ ಇದನ್ನು ಇದು ಸುದೀರ್ಘವಾಗಿ ಮತ್ತು ಸರ್ಕಾರನೂ ಯಾರು ಹಾನಿ ಮಾಡಿದಾರಲ್ಲ ಅವರಿಂದನೇ ಹಣ ರಿಕವರ್ ಮಾಡಬೇಕು ಅಂತಲೂ ಹಂಡ್ರೆಡ್ ಪರ್ಸೆಂಟ್.
ಭಾಳ ಜನ ಊರು ಬಿಟ್ಟಿದ್ದಾರೆ ಸರ್, ಹುಡುಗರು ಊರು ಊರು ಬಿಟ್ಟಿದ್ದಾರೆ, ಭಯ ಆಗುತ್ತೆ.
ಹ್ಮ್.
ನಿರಪರಾಧಿಗಳೆಲ್ಲ ಪಾಪ ಓಡೋಂಗಾಗಿದೆ, ಅಪರಾಧಿಗಳು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ.